Hi friends, welcome back to my YouTube channel. ನಿನ್ನೆ ದೇವಿಕಾ ಅವರು ಬಂದಿದ್ದರು, ರಾಖಿ ಕಟ್ಟೋದೆಲ್ಲ ಆಯಿತು. ಇವತ್ತು ರಿಟರ್ನ್ ಬೆಳಗ್ಗೆ ಅವರು ತಮ್ಮ ಮನೆಗೆ ಹೊರಟು ನಿಂತಿದ್ದಾರೆ. ನಿನ್ನೆ ಒಂದಿನ ನೈಟ್ ನಮ್ಮ ಮನೇಲಿ ಹಾಲ್ಟ್ ಆಗಿದ್ದರು. ಮಾರ್ನಿಂಗ್ ಇವಾಗ ತಿಂಡಿ ತಿನ್ಕೊಂಡು ರಿಟರ್ನ್ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಹಾಗೆಯೇ ಹೋಗಬೇಕಾದ್ರೆ ಅವಳಿಗೆ ಸ್ವಲ್ಪ ಅರಿಶಿನ ಎಲ್ಲ ಅರಿಶಿನ ಮತ್ತು ಕುಂಕುಮ ಕೊಡ್ತಾ ಇದ್ದೀನಿ. ಇದು ನಮ್ಮ ಸಂಪ್ರದಾಯ ಅಲ್ಲ, ಹಿಂದೂ ಮಂದಿದು ಇದು ಸಂಪ್ರದಾಯ. ಯಾರಾದರೂ ಮನೆಗೆ ಬಂದರೆ ಹೋಗ್ಬೇಕಾ, ರಿಟರ್ನ್ ಅವರು ವಾಪಸ್ ಹೋಗಬೇಕಾದ್ರೆ ಅವ್ರಿಗೆ ಕುಂಕುಮ ಕೊಡೋದು ಸಂಪ್ರದಾಯ.
ಬೆಂಕಿ ಚಡ್ಡಿ ಹಾಕಿಲ್ಲ.
ಹಾಗೆಯೇ ಅವರು ಹೊರಟು ನಿಂತಿದ್ರಲ್ಲ, ಇವತ್ತು ನಮ್ಮ ಸ್ವೀಟಿಗೆ ಬಂದುಬಿಟ್ಟು ಮಲಗಿದ್ಲವಳು, ಲಾಸ್ಟ್ ಅವಳನ್ನ ಎತ್ಕೊಂಡು ಮುದ್ದು ಮಾಡಿ ಹೋಗ್ತಾ ಇದ್ದಾಳೆ.
ಪಾಪ ಹಾಕ್ಲೆ.
ಹಾಗೆಯೇ ಅವರು ಸ್ಕೂಟಿ ತೊಗೊಂಡು ಬಂದಿದ್ರು ನಿನ್ನೆ ಸಂಜೆಗೆ. ಇನ್ನು ಸ್ಕೂಟಿಲಿ ಹೋಗ್ತಾರೆ. ನಿನ್ನೆ ಅವ್ರು ಬರಬೇಕಾದ್ರೆ ಸ್ವಲ್ಪ ಮಳೆ ಇತ್ತು, ಇವಾಗ ನೋಡಿ ಬಿಸಿಲು ಬಿದ್ದಿದೆ.
ಬ್ಯಾಗ್ ಬ್ಯಾಗ್ ಹಚ್ಚ ಕಡೆ. ಹಾಂ.
ಹಾಗಾಗಿ ಬೇಗ ಹೋಗ್ತೀವಿ ಅಂತ ಹೋಗ್ತಾಯಿದ್ರು. ಮತ್ತು ಯಾವ ಟೈಮಿಗೆ ಮಳೆ ಬರುತ್ತೆ ಹೇಳಲಿಕ್ಕಾಗೋದಿಲ್ಲ, ಇವಾಗಲೇ ಬಿಸಿಲಿದೆ, ಬೇಗ ಹೋಗ್ತೀವಿ ಅಂತ ಅವ್ರು ಕೂಡ ಹೋಗ್ತಾ ಇದ್ದಾರೆ.
ದಿನ ಹಾಗೆ ಬಂದಾಗ ಬಂದಿದ್ದೆ, ಈಗ ಎದ್ದೆ
ಹ್ಞೂ
ಉಪ್ಪ ಕೊಟ್ಟು.
ಹ್ಞೂ ಬಾಯ್ ಬಾಯ್ ಬಾಯ್.
ಮನ ಮಮ್ಮಿ ಕೈ ಕೊಡು.
ಹಾಂ ಹಾಂ, ಕೊಡೋದಿಲ್ಲ ದುಡ್ಡು.
ಗಾಡಿ ತಗೊಂಡಲ್ಲ ಜೆ ಸಿ ಬಿ.
ಕೊಡೋದು ಪಪ್ಪನ ಹತ್ರ ಕೊಡ, ಅಲ್ಲಿ ಗಾಡಿ ತಗೊಳ್ಳಿರಂತ. ಹಾಂ, ಕೊಟ್ರಾ? ಹಾಂ ಹಾಂ, ಬಾಯ್ ಬಾಯ್ ಬಾಯ್. ಓನಮ್ಮ ಓನು. ಬಾಯ್ ಧ್ರುವ, ಬಾಯ್ ಮನು. ಬಾಯ್ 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 ಬಾಯ್.
ಲೇಟ್ ಆಗತ್ತೆ.
ಹುಷಾರೇನ, ಗಟ್ಟಿ ಹಿಡ್ಕೊಂಡವ್ರಿ. ಆಯ್ತು ಆಯ್ತು ಆಯ್ತು, ಬಾಯ್.
ಅವರು ನಿನ್ನೆ ಸಂಜೆಗೆ ಬಂದಿದ್ದರು, ಇವತ್ತು ಬೆಳಗ್ಗೆ ಹೋದ್ರಲ್ಲ, ಒಂದಿನ ಇದ್ದರು ನೈಟೆಲ್ಲ. ಹಾಗಾಗಿ ಅವ್ರು ಹೋದ್ಮೇಲೆ ಮನೆ ಒಳಗಡೆ ಬಂದ್ವಿ ನಾವು. ಮನೆ ಫುಲ್ ಬಿಕೋ ಅನಿಸ್ತಾ ಇದೆ, ಖಾಲಿ ಖಾಲಿ ಅಂತ ಅನಿಸ್ತಾ ಇತ್ತು. ಒಂಥರ ಎದ್ದು ಓಡಿಸ್ದಂಗೆ ಆಗ್ತಾಯಿತ್ತು ಮನೆ. ಇದು ನೆಕ್ಸ್ಟ್ ಡೇ ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೀನಿ ಮತ್ತೆ.
Hi friends, welcome back to my YouTube channel. ಇವಾಗ ಟೈಮ್ ಬೆಳಗ್ಗೆ ಹತ್ತು ಗಂಟೆ ಆಗಿದೆ. ನನ್ನ ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ಧ್ರುವಿನೂ ಶಾಲೆಗೆ ಹೋಗಿದ್ದಾನೆ, ನಾನು ರೆಡಿ ಆಗಿದ್ದೀನಿ. ಆಮೇಲೆ ನಮ್ಮ ಸ್ವೀಟಿನ ಕೂಡ ರೆಡಿ ಮಾಡಿ ಇವತ್ತು ಅವಳಿಗೆ ಸೆಕೆಂಡ್ ಡೋಸ್ ಇಂಜೆಕ್ಷನ್ ಇದೆ, ಎರಡೂವರೆ ತಿಂಗಳದು ಇಂಜೆಕ್ಷನ್ ಇದೆ. ಹಾಗಾಗಿ ಅವಳನ್ನ ಕರ್ಕೊಂಡು ಹೋಗಬೇಕು ಗೌರ್ಮೆಂಟ್ ಆಸ್ಪತ್ರೆಗೆ. ರಿಕ್ಷಾಕ್ಕೆ ಕಾಲ್ ಮಾಡಿದ್ದೀನಿ, ಅವರಿನ್ನೂ ಬರಲಿಲ್ಲ, ಇನ್ಮೇಲೆ ಬರಬೇಕು. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ, ಅವರೇ ಮನೆಯಲ್ಲಿದ್ದರೆ ಕರ್ಕೊಂಡು ಹೋಗ್ತಿದ್ರು. ಸೊ ಇವತ್ತು ಕೂಡ ರಿಕ್ಷಾಕ್ಕೆ ಹೋಗಿ ರಿಕ್ಷಾಕ್ಕೆ ಬರಬೇಕು. ಆಮೇಲೆ ಹೆವಿ ಮಳೆ ಇಲ್ಲ. ಲಾಸ್ಟ್ ಟೈಮ್ ನಾನು ಇಂಜೆಕ್ಷನಿಗೆ ಹೋಗುವಾಗ ತುಂಬ ಮಳೆ ಇತ್ತು, ಈ ಸಲ ಅಷ್ಟೇನು ಮಳೆ ಇಲ್ಲ. ಸ್ವಲ್ಪ ಹೋಗೋದು ಬರೋದು ಹೋಗೋದು ಬರೋದಿದೆ, ಆದರೂ ಮಳೆ ಇದೆ. ಆಮೇಲೆ ನನ್ನ ವಿಡಿಯೋ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡುವಂಥ ವೀಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಆಮೇಲೆ ನಾನು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನನ್ನ ವಿಡಿಯೋನ ವಾಚ್ ಮಾಡ್ಬೋದು.
ನೋಡಿ ನಮ್ಮ ಸ್ವೀಟಿ ನೋಡಿ ಮಲಗಿದ್ದಾಳೆ, ಇವಾಗ ಮಲಗಿದ್ದಾಳೆ. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಇಂಜೆಕ್ಷನ್ ಕೊಟ್ಟಾದಮೇಲೆ ಯಾವ ರೀತಿ ಆಡ್ತಾಳೆ ಅಂತ ಹೇಳಿಕ್ಕಾಗೋದಿಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ಇಂಜೆಕ್ಷನ್ ಕೊಡುವಾಗ ತುಂಬ ಅತ್ತಿದ್ಲು ಅವಳು. ಅಂದರೆ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಅವ್ರಿಗೆ ಫಸ್ಟ್ ಡೋಸ್ ಇಂಜೆಕ್ಷನ್ ಕೊಡುವಾಗ ಮೂರು ಕೊಟ್ಟಿದ್ದರು ಒಂದೇ ಸಲ, ಎರಡು ತೊಡೆಗೆ ಒಂದು ಕೈಗೆ ಕೊಟ್ಟಿದ್ದರು. ಇವತ್ತು ಮೊನ್ನೆನೇ ಹೋದಾಗ ಹೇಳಿದರು ಅವರು ಎರಡೂವರೆ ತಿಂಗಳಿಗೆ ಒಂದೇ ಇಂಜೆಕ್ಷನ್ ಇದೆ ಅಂತ. ಇವತ್ತು ಒಂದು ಇಂಜೆಕ್ಷನ್ ಇದೆ, ಅವಳಿಗೆ ಹೋಗಿ ಇಂಜೆಕ್ಷನ್ ಕೊಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಇರುತ್ತೆ. ರಿಕ್ಷಾ ಬಂತು, ಬಟ್ ನಮ್ಮದೇನಾ ಮುಂದೆ ಹೋಯಿತು. ಅಲ್ಲಿ ಹೋಗಿದೆ ರಿಕ್ಷಾ. ಅವ್ರಿಗೆ ಮನೆ ಕನ್ಫ್ಯೂಸ್ ಆಗಿದೆ ಏನೋ ಗೊತ್ತಿಲ್ಲ. ಹಾಂ ಹೌದು, ಇರಿ ಕಾಲ್ ಮಾಡ್ತೀನಿ ಅವರಿಗೆ. ಅಲ್ಲಿ ನಿಂತಿದ್ದಾರೆ, ಇಲ್ಲಿ ನಮ್ಮ ಮನೆ ಮುಂದೆ ಬರಲಿಕ್ಕೆ ಹೇಳ್ತೀನಿ. ಈ ಗೇಟಿಗೆ ಬರಬೇಕು ಅವರು, ಅಲ್ಲಿ ಹೋಗಿ ನಿಂತಿದ್ದಾರೆ. ಅವ್ರಿಗೆ ಕಾಲ್ ಮಾಡ್ತೀನಿ ಈಗ. ನೋಡಿ ರಿಕ್ಷಾ ಬಂತು, ಇವಾಗ ಹೊರಡ್ತೀನಿ. ಸ್ವೀಟಿ
ಇವಾಗ ಹೊರಟಿದ್ದೀನಿ.
ಏಯ್.
ರಿಕ್ಷಾ ಬಂದು ನಮ್ಮ ಮನೆ ಮುಂದೆ ನಿಂತಿದೆ. ನಮ್ಮ ರಿಕ್ಕಿ ನೋಡಿ ರಿಕ್ಷಾದವರಿಗೆ ಯಾವ ರೀತಿ ಬೊಗಳ್ತಾನೆ ಅಂತ. ಯಾರಾದರೂ ಮನೆ ಮುಂದೆ ನಮ್ಮ ಗೇಟ್ ಮುಂದೆ ಬಂದರೆ ಸಾಕು, ಅವ್ರನ್ನ ಒಳಗೆ ಬರೋದಕ್ಕೆ ಬಿಡೋದಿಲ್ಲ, ಅಷ್ಟು ಬೊಬ್ಬೆ ಹಾಕ್ತಾನೆ. ನೋಡಿ ಫುಲ್ಲು ಬೊಗಳೋದೇ ಬೊಗಳೋದು ಒಂದು ಸಮಾನೆ. ಇನ್ನು ರಿಕ್ಷಾ ಬಂತು, ಇನ್ನು ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ.
ಏಯ್.
ಇಲ್ಲಿ ಇಂಜೆಕ್ಷನ್ ಎಲ್ಲ ಕೊಡೋದು ಅಂಗನವಾಡಿಯಲ್ಲೆಲ್ಲ ಏನು ಕೊಡೋದಿಲ್ಲ, ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಮಕ್ಕಳಿಗೆ ಇಂಜೆಕ್ಷನ್ ಕೊಡ್ತಾರೆ. First dose, second dose, third dose ಎಲ್ಲ ಬಂದುಬಿಟ್ಟು ಮಕ್ಕಳಿಗೆ ಈಗ ಐದು ವರ್ಷದ ಏನು ಇಂಜೆಕ್ಷನ್ ಇರುತ್ತಲ್ಲ ಅಲ್ಲಿ ಅದು ಅಷ್ಟ್ರ ತನಕನೂ ಬಂದುಬಿಟ್ಟು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೊಡ್ತಾರೆ ಇಲ್ಲಿ ಇಂಜೆಕ್ಷನ್ನು. ನಮ್ಮೂರ ಕಡೆ ಆದರೆ ಇಲ್ಲಿ ಅಂಗನವಾಡಿಗೆಲ್ಲ ಬರ್ತಾರೆ, ಊರಲ್ಲಿ ವಾರ್ಡ್ ವಾರ್ಡ್ ಅಂಗನವಾಡಿ ಇರುತ್ತಲ್ಲ ಅಲ್ಲಿ ಬರ್ತಾರೆ, ಅಲ್ಲಿ ಮಕ್ಕಳಿಗೆ ಇಂಜೆಕ್ಷನ್ ಕೊಡ್ತಾರೆ. ಇಲ್ಲಿ ಹಾಗಲ್ಲ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಬೇಕು, ಅಲ್ಲಿ ಕೊಡ್ತಾರೆ ಇಂಜೆಕ್ಷನ್. ಇಲ್ಲಿ ಸುತ್ತಮುತ್ತಲು ಹಳ್ಳಿಯವ್ರು ಕೂಡ ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ತಾರೆ ಇಂಜೆಕ್ಷನ್ ತೊಗೊಳ್ಳಿಕ್ಕೆ ಮಕ್ಕಳಿಗೆ. ಒಂದೂವರೆ ತಿಂಗಳಿಂದ ಹಿಡಿದು ಮಕ್ಕಳು ಐದು ವರ್ಷ ಆಗೋ ತನಕನೂ ಇಂಜೆಕ್ಷನ್ ಇರುತ್ತಲ್ಲ, ಇಷ್ಟಿಷ್ಟು ತಿಂಗಳದ್ದು ಮತ್ತು ಒಂದೂವರೆ ವರ್ಷ ಇಷ್ಟಂತ ಇರುತ್ತಲ್ಲ, ಅದೆಲ್ಲ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೊಡ್ತಾರೆ. ಹಾಗೆ ನಾವು ಇಸ್ ಇಲ್ಲಿ ಆಸ್ಪತ್ರೆಗೆ ಬಂದಿದ್ದೀನಿ. ಕಾರ್ಡ್ ಕೊಟ್ಟೆ. ಅದಾದಮೇಲೆ ಸ್ವೀಟಿದು ಬಂದುಬಿಟ್ಟು ವೇಟ್ ಚೆಕ್ ಮಾಡಿದರು. ಆಮೇಲೆ ಕೂತ್ಕೊಳ್ಳಿ ಮತ್ತೆ ಕರಿತೀವಿ ಇಂಜೆಕ್ಷನಿಗೆ ಅಂತ ಹೇಳಿದ್ರು. ಅಲ್ಲಿ ಸ್ವಲ್ಪ ಹೊತ್ತು ವೇಟ್ ಮಾಡಿ ಇಂಜೆಕ್ಷನ್ ಹಾಕಿಸ್ಕೊಂಡು ರಿಟರ್ನ್ ನಾನು ಮನೆಗೆ ಹೋದೆ. ಸ್ವಲ್ಪ ಜ್ವರ ಬಂದಿತ್ತು ಅವಳಿಗೆ. ಜ್ವರಕ್ಕಂತ ಅವರು ಸಿರಪ್ ಕೊಟ್ಟಿದ್ದರು, ಅದನ್ನು ಹಾಕಿದೆ. ಅಷ್ಟೇನು ಹೋದ ಸತಿ ಅಷ್ಟು ಹತ್ತಷ್ಟು ಈ ಸಲ ಏನು ಅಳ್ಳಿಲ್ಲ ಅವಳು. ಯಾಕಂದರೆ ಒಂದೇ ಇಂಜೆಕ್ಷನ್ ಇತ್ತು ಅವಳಿಗೆ, ಜಾಸ್ತಿ ಏನು ಕೂಡ ಇದು ನೋವಾಗಿರಲಿಲ್ಲ ಮತ್ತು ಜ್ವರನೂ ಜಾಸ್ತಿ ಇರಲಿಲ್ಲ, ಲೈಟಾಗಿ ಜ್ವರ ಇತ್ತು. ಒಂದು ಸಲ ಮಾತ್ರ ನಾನು ಅವಳಿಗೆ ಸಿರಪ್ ಹಾಕಿದೆ ಅಷ್ಟೇ. ಆಮೇಲೆ ಇದು ನೆಕ್ಸ್ಟ್ ಡೇ ಮತ್ತೆ ರಿಟರ್ನ್ ನಾನು ಆಸ್ಪತ್ರೆಗೆ ಬಂದಿದ್ದೀನಿ. ಏನು ಗೊತ್ತಾ, ನನಗೆ ಸಿಸ್ಟರು ಕಾಲ್ ಮಾಡಿದರು. ನಾನು ನಿನ್ನೆ ಇಲ್ಲಿ ಆಧಾರ್ ಕಾರ್ಡ್ ಇವ್ರ ಹತ್ರನೇ ಬಿಟ್ಟು ಹೋಗಿದ್ದೆ ಸಿಸ್ಟರ್ ಹತ್ರ, ಹಾಗಾಗಿ ಅವ್ರು ಕಾಲ್ ಮಾಡಿದರು.
ಆಮೇಲೆ ನಂದು ಡೆಲಿವರಿ ಆದಮೇಲೆ ಹೆರಿಗೆ ಭತ್ಯೆ ಅಂತ ಸಿಕ್ಸ್ ಹಂಡ್ರೆಡ್ ರುಪೀಸ್ ಬರುತ್ತಲ್ಲ ಎಲ್ರಿಗೂ, ಆ ಥರ ನನಗೆ ಅಲ್ಲಿ ಬಂದಿರಲಿಲ್ಲ. ನವಲಗುಂದದಲ್ಲಿ ನನಗೆ ಅವರು ಕೊಟ್ಟಿರಲಿಲ್ಲ. ಮತ್ತು ಅದನ್ನು ಇವರು ಕೇಳಿದರು, ಬಂದಿದೆಯಾ ನಿಮಗೆ ಅಮೌಂಟ್ ಅಂತ. ಇಲ್ಲ ಅಂತ ಹೇಳಿದೆ. ಸರಿ ಆಯಿತು, ಮತ್ತು ಇದು ನಮ್ಮದು ಡೆಲಿವರಿ ಡಿಸ್ಚಾರ್ಜ್ ಡಿಸ್ಚಾರ್ಜಿಂದ ಇರುತ್ತಲ್ಲ ಲೆಟರ್, ಅದನ್ನೆಲ್ಲ ತೊಗೊಂಡು ಬನ್ನಿ ಮತ್ತು ಜೆರಾಕ್ಸ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದರು. ಅದನ್ನೆಲ್ಲ ಕೊಟ್ಟು ಬಂದೆ. ನನಗೆ ಒಂದು ಸ್ವಲ್ಪ ಇಲ್ಲಿ ಫ್ಯಾನ್ಸಿ ಐಟಮಲ್ಲಿ ಒಂದಿಷ್ಟು ಐಟಮ್ಸ್ಗಳು ಬೇಕಾಗಿತ್ತು, ಅದನ್ನು ತೊಗೊಂಡು ಬಂದೆ. ಒಂದು ಲೈನಿಂಗ್ ಪೀಸ್, ಆಮೇಲೆ ಮತ್ತು ಲೇಸ್, ಬ್ಲೌಸಿಗೆಲ್ಲ ಲೇಸ್ ಎಲ್ಲ ಬೇಕಾಗಿತ್ತು. ಹಾಗಾಗಿ ಅದನ್ನು ತೊಗೊಳ್ಳಿಕ್ಕೆ ಅಂತ ಇಲ್ಲೊಂದು ವೈಷ್ಣವಿ ಶಾಪಿಗೆ ಬಂದಿದ್ದೀನಿ. ತೊಗೊಂಡೆ, ಏನು ಜಾಸ್ತಿ ಇಲ್ಲ, ನನಗೆ ಏನೇನು ಬೇಕು ನೋಡಿ ಸೊ ಸ್ವಲ್ಪ ತೊಗೊಂಡು ಬಂದೆ ರಿಟರ್ನ್ ನಾನು. ಆಮೇಲೆ ಸ್ವೀಟಿನ ಮನೆಯಲ್ಲಿ ಬಿಟ್ಟು ಬಂದಿದ್ದೀನಿ, ಅಮ್ಮ ಇದ್ದಾರೆ ಸ್ವೀಟಿನ ನೋಡ್ಕೊಳ್ಳಿಕ್ಕೆ. ಆಮೇಲೆ ನಾನು ಒಬ್ಬಳೇ ಅಲ್ಲ, ಅದಕ್ಕೆ ನಾನು ಗಾಡಿ ತೊಗೊಂಬಂದಿದ್ದೀನಿ, ನನ್ನ ಸ್ಕೂಟಿ. ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ನಿಂತಿದೆ ನಾನು. ಇದೇ ಬ್ಲೂ ಕಲರ್ ನನ್ನ ಸ್ಕೂಟಿ.
ಇವಾಗ ನಾನು ಆಸ್ಪತ್ರೆಯಿಂದ ಬಂದಿದ್ದೀನಿ. ಬಂದು ಸ್ವೀಟಿನ ಕರ್ಕೊಂಡು ಕುಂತಿದ್ದೀನಿ. ಸ್ವಲ್ಪ ಅಳ್ತಾ ಇದ್ಲಂತೆ, ಅಮ್ಮ ಹೇಳಿದರು, ಅವರೇ ಕರ್ಕೊಂಡಿದ್ರು ಇವಳನ್ನ. ನೋಡಿ ಇದ್ದಾಳೆ. ಹಾಗೆ ಬರಬೇಕಾದ್ರೆ ಸ್ವಲ್ಪ ಲೈನಿಂಗ್ ಪೀಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಒಂದು ಬ್ಲೌಸ್ ಸ್ಟಿಚಿಂಗ್ ಇದೆ, ಅದನ್ನು ಬ್ಲೌಸ್ ಬಂದುಬಿಟ್ಟು ಸ್ಟಿಚ್ ಕೂಡ ಮಾಡಬೇಕೀಗ. ಕಟಿಂಗ್ ಕೂಡ ಮಾಡಲಿಲ್ಲ, ಕಟಿಂಗು ಮತ್ತು ಸ್ಟಿಚಿಂಗ್ ಎರಡೂ ಇದೆ ಬ್ಲೌಸ್ ಇದೆ. ಹಾಗಾಗಿ ಲೈನಿಂಗ್ ಪೀಸ್ ಅದನ್ನು ತೊಗೊಂಡು ಬಂದಿದ್ದೀನಿ, ಇನ್ಮೇಲೆ ಮಾಡಬೇಕು. ನೋಡಿ ಇವಳಿದಾಳೆ, ಇಲ್ಲಿ ಕಿಟಕಿ ಓಪನ್ ಮಾಡ್ಕೊಂಡು ಕೂತಿದ್ದೀನಿ, ಸ್ವಲ್ಪ ಗಾಳಿ ಬರುತ್ತೆ ಅಂತ. ಫ್ಯಾನ್ ಕೂಡ ಇದೆ, ಆದರೆ ಎನಿ ಟೈಮ್ ಫ್ಯಾನ್ ಆದರೆ ಫ್ಯಾನಿನ ಗಾಳಿ ಜಾಸ್ತಿ ಮಕ್ಕಳಿಗೆ ಆಗಬಾರ್ದು ಅಂತೇಳಿ ಸ್ವಲ್ಪ ಕಿಟಕಿ ಎಲ್ಲ ಓಪನ್ ಮಾಡಿದ್ದೀನಿ. ಬ್ಲೌಸ್ ಕಟಿಂಗ್ ಇದೆ ಆ್ಯಂಡ್ ಸ್ಟಿಚಿಂಗ್ ಕೂಡ ಇದೆ. ಇವತ್ತು ಕಟಿಂಗ್ ಮಾಡ್ತೀನಿ, ಆದರೆ ಇವತ್ತೇ ಸ್ಟಿಚ್ ಮಾಡ್ತೀನಿ. ಎರಡು ಇವತ್ತೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಕ ಸ್ಟಿಚಿಂಗ್ ಕೂಡ ಇವತ್ತೇ, ಇಲ್ಲದಿದ್ದರೆ ಕಟಿಂಗ್ ಮಾತ್ರ ಮಾಡ್ತೀನಿ. ಲೈನಿಂಗ್ ಪೀಸ್ ತೊಗೊಂಡು ಬಂದಿದ್ದೀನಿ, ಒಂದು ಬ್ಲೌಸ್ ಇದೆ, ಆಮೇಲೆ ಸ್ಯಾರಿ ಇದೆ, ಅದನ್ನು ಕೂಡ ನಿಮ್ಮೊಟ್ಟಿಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ. ಆಮೇಲೆ ನಮ್ಮ ಸ್ವೀಟಿಗೆ ಬಂದುಬಿಟ್ಟು ಡೈಪರನ್ನು ನಾನು ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ, ಅದು ಕೂಡ ಬಂದಿದೆ, ನಿನ್ನೆ ಬಂದಿದೆ ಅದು ಪಾರ್ಸಲ್. ಡೈಪರ್ ಓಪನ್ ಮಾಡಲಿಲ್ಲ ನಾನು, ಹಾಗೆ ಇಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ ಅವಳದು ಕಿರಿಕಿರಿ ಇಲ್ಲ, ಜಾಸ್ತಿ ಅಳುವುದಿಲ್ಲ. ಜಸ್ಟ್ ಒಂದು ಅವಳಿಗೆ ಫೀಡ್ ಮಾಡಿ ಮಲಗಿಸಿದರೆ ಆಯಿತು. ಹೊಟ್ಟೆ ಹಸ್ದಾಗ ಮಾತ್ರ ಹೇಳ್ತಾಳೆ, ಆವಾಗ ಒಂದು ಸ್ವಲ್ಪ ಫೀಡ್ ಮಾಡಿ ಮಲಗಿಸಿದರೆ ಆಯಿತು. ಮತ್ತು ಸೂಸು ಮಾಡಿದಾಗ ಒಂದು ಎರಡು ಮಾಡಿದಾಗ ಅಳ್ತಾಳೆ, ಅದನ್ನು ಆವಾಗಲೇ ಚೇಂಜ್ ಮಾಡಿ ಬೇರೆ ಬಟ್ಟೆನ ಚೇಂಜ್ ಮಾಡಿ ಹಾಕಿದರೆ ಮತ್ತೆ ಮಲಗ್ತಾಳೆ, ಏನು ಕಿರಿಕಿರಿ ಇಲ್ಲ ಅವಳದು, ಸುಮ್ಮನೆ ಆಟಾಡ್ಕೊಂಡು ಇರ್ತಾಳೆ. ಅವಳನ್ನ ಇಲ್ಲಿ ಕೂರಿಸಿದ್ದೀನಿ. ಇವಾಗ ಕಿಟಕಿ ಕೂಡ ಹೇಳಿದ್ನಲ್ಲ ಓಪನ್ ಇದೆ. ಬನ್ನಿ ಇವಾಗ ನಾನು ನಿಮಗೆ ಸ್ಯಾರಿ ತೋರಿಸ್ತೀನಿ ಒಂದು.
ನೋಡಿ ಇದೇ ಸ್ಯಾರಿ ನಾನು ನಿಮಗೆ ಹೇಳಿದ್ನಲ್ಲ ಸ್ಯಾರಿ ತೋರಿಸ್ತೀನಿ ಅಂತ, ಇದೇ ಸ್ಯಾರಿ. ಇದು ಮೂರು ಕಲರ್ ಇದೆ. ಇಲ್ಲೊಂದು ಬೇ ಸ್ವಲ್ಪ ಲೈಟಾಗಿ ಗ್ರೀನ್ ಇದೆ, ಇಲ್ಲಿ ಸ್ವಲ್ಪ ಡಾರ್ಕ್ ಗ್ರೀನ್, ಮತ್ತು ಇಲ್ಲಿ ಈ ಥರ ಗ್ರೀನ್ ಬಂದಿದೆ. ಆಮೇಲೆ ಇಲ್ಲಿ ನೋಡಿ ಕೆಳಗಡೆ ಈ ಥರ ವರ್ಕ್ ಇದೆ, ಚೆನ್ನಾಗಿದೆ ಸೀರೆ, ನಂಗೆ ಇಷ್ಟ ಆಯ್ತು ಇದು. ಆಮೇಲೆ ಇದರಲ್ಲಿ ಎಲ್ಲೋ ಮತ್ತು ಬ್ಲೂ ಕಲರ್ ಕಾಂಬಿನೇಷನ್ ಇತ್ತು. ಎಲ್ಲೋ ಹತ್ತು ನನ್ನ ಹತ್ರ ಸ್ಯಾರಿ ಇತ್ತು, ಸಾಫ್ಟ್ ಸಿಲ್ಕ್ ಸ್ಯಾರಿ ಎಲ್ಲೋನೇ ಇದೆ ನನ್ನ ಹತ್ರ. ಹಾಗಾಗಿ ಎಲ್ಲೋ ಬೇಡ ಅಂತ ನಾನು ಗ್ರೀನನ್ನು ಚೂಸ್ ಮಾಡ್ಕೊಂಡೆ. ಇಲ್ಲಿ ನೋಡಿ ಈ ಥರ ಇದೆ. ಇದು ಶರಗಿದು ಗೊಂಡೆ ಬರುತ್ತೆ ನೋಡಿ, ಯಾವ್ದಿದು ಇರಿ ಒಂದು ನಿಮಿಷ ತೋರಿಸ್ತೀನಿ. ಇದು ಫೋಲ್ಡ್ ಮಾಡಿಟ್ಟಿರೋದೆಲ್ಲ ಬಿಡಿಸ್ಬಿಟ್ಟಿದ್ದೀನಿ ಮೊನ್ನೆನೇ. ಅಂದರೆ ಲೈನಿಂಗ್ ಪೀಸ್ ತರಬೇಕಾದ್ರೆ ಅದನ್ನು ಫೋಲ್ಡ್ ಎಲ್ಲ ಬಿಡಿಸಿ ಇಟ್ಟು ಹೋಗಿದ್ದೆ ನೋಡಬೇಕಾದ್ರೆ. ಇದು ಬ್ಲಾ ಬಂದುಬಿಟ್ಟು ಬ್ಲೌಸ್ ಪೀಸಿಗೆ, ಇದು ಬ್ಲೌಸ್ ಪೀಸ್, ಇದು ಕೈಗೆ ಬರುತ್ತೆ ಡಿಸೈನ್ ನೋಡಿ ಕೈಗೆ ಇದು ಇದು ಬ್ಲೌಸ್ ಪೀಸ್. ಆ್ಯಂಡ್ ಇದು ಪ್ಲೈನ್ ಸ್ಯಾರಿ. ಇಲ್ಲಿ ನೋಡಿ ಕೆಳಗಡೆ ಬಾರ್ಡ್ರ್ ಇದೆ ಮಾತ್ರ, ಫುಲ್ ಸೀರೆ ಪ್ಲೈನ್ ಇದೆ, ಕೆಳಗಡೆ ಮಾತ್ರ ಕಪ್ಪು ಗ್ರೀನ್ ಇದೆಯಲ್ಲ, ಇದು ಕಪ್ಪು ಗ್ರೀನ್ ಇದು. ಇಲ್ಲಿ ಈ ಥರ ಡಿಸೈನ್ ಇದೆ. ಆ್ಯಂಡ್ ಇದು ಶರ್ಗು. ಆಮೇಲೆ ಇದಕ್ಕೆ ಬಂದ್ಬಿಟ್ಟು ಮಿಡ್ಲಲ್ಲಿ ಮಿರಾರ್ ಇದೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದು ಮಿರಾರ್ ಚೆನ್ನಾಗಿದೆ ಸೀರೆ, ಇಷ್ಟ ಆಯಿತು ನೋಡಿ. ಲೈನಿಂಗ್ ಪೀಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ನನಗೆ ಬಟನ್ಸ್ ಇರಲಿಲ್ಲ, ಹಾಗಾಗಿ ಬಟನ್ಸ್ ತೊಗೊಂಡು ಬಂದಿದ್ದೀನಿ. ಆಮೇಲೆ ಸ್ಯಾರಿಗೆ ಬ್ಲೌಸ್ ಸ್ಟಿಚ್ ಮಾಡಬೇಕಲ್ಲ, ಹಾಗಾಗಿ ಲೈನಿಂಗ್ ಪೀಸ್ ತೊಗೊಂಡು ಬಂದಿದ್ದೀನಿ ಗ್ರೀನ್. ಆಮೇಲೆ ಒಂದು ನೈಲ್ ಪಾಲಿಶ್, ರೆಡ್ ಇರಲಿಲ್ಲ, ಖಾಲಿಯಾಗಿತ್ತು, ಗಟ್ಟಿಯಾಗಿಬಿಟ್ಟಿತ್ತು ಅದು ನೇಲ್ ಪಾಲಿಶು, ಹಾಗಾಗಿ ಒಂದು ನೇಲ್ ಪಾಲಿಶ್ ತೊಗೊಂಬಂದಿದ್ದೀನಿ. Dazzler dazzler sorry dazzler nail polish. ಆಮೇಲೆ ಒಂದು ಇದಕ್ಕೆ ದಾರ ಆ್ಯಂಡ್ ಲೈನಿಂಗ್ ಪೀಸ್ ತೊಗೊಂಡು ಬಂದಿದ್ದೀನಿ. ಆಮೇಲೆ ಇನ್ನೂ ಒಂದು ನಿಮಗೆ ನಾನು ತೋರಿಸ್ಬೇಕು, ನನ್ನ ಮಗುದು ನೋಡಿ. ಸಾರಿ, ನಾನು ಫ್ಲಿಪ್ಕಾರ್ಟ್ ಅಂತ ಹೇಳಿದ್ನಲ್ಲ ಆವಾಗಲೇ, ಫ್ಲಿಪ್ಕಾರ್ಟ್ ಅಲ್ಲ ಇದು, ಶಾಪ್ಸಿಯಿಂದ ಬಂದಿದೆ ನನಗೆ. ನಾನು ಯಾವಾಗಲೂ ಫ್ಲಿಪ್ಕಾರ್ಟಲ್ಲೇ ಬುಕ್ ಮಾಡೋದು, ಹಾಗಾಗಿ ಯಾವಾಗ ಅಪರೂಪಕ್ಕೆ ಒಂದು ಸಲ ಮೀಶೋದಲ್ಲಿ ನಾನು ಸ್ಯಾರಿ ಬುಕ್ ಮಾಡಿದ್ದೆ, ಅದೊಂದು ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಫ್ಲಿಪ್ಕಾರ್ಟಲ್ಲಿ ಜಾಸ್ತಿ ಮಾಡೋದು. ಈ ಸಲ ಬಂದುಬಿಟ್ಟು ಶಾಪ್ಸಿಯಲ್ಲಿ ನಾನು ಬುಕ್ ಮಾಡಿದ್ದೀನಿ ಇದನ್ನು. ಫಸ್ಟ್ ಟೈಮ್ ನಾನು ಶಾಪ್ಸಿಯಿಂದ ಆರ್ಡ್ರ್ ಮಾಡಿದ್ದು. ಹೇಗಿದೆ ಏನು ಅಂತ ನೋಡೋಣ. ಐದು ಕಲರ್ ಬುಕ್ ಮಾಡಿದ್ದೆ ನಾನು. ಬಂದಿದೆಯಾ? ಹಾಂ, ಬಂದಿದೆ ನೋಡಿ. ಬಂದ್ಬಿಟ್ಟು ಪ್ಲೈನ್ ಇದೆ, ಪಿಂಕ್, ಆರೆಂಜ್, ಪರ್ಪಲ್, ರೆಡ್,
ಲಾಸ್ಟಿಗೆ ಯೆಲ್ಲೋ ಕಲರ್.
ಡಿಸೈನ್ ಇಲ್ಲ, ಪ್ಲೈನ್ ಇದೆ ಮಾತ್ರ. ಪಿಂಕಿಗೆ ಸ್ಮೂತ್ ಇದೆ ಮಾತ್ರ ಪಟ್ಟಿ. ಇದು ಕೂಡ ಸೇಮ್, ಎಲ್ಲ ಸೇಮೇ ಅಂತ.
ಸಾಫ್ಟ್ ಇದೆ ಮಾತ್ರ. ಆಯಿತು, ಕಲರ್ ನಾನು ಚಾಯ್ಸ್ ಮಾಡಿ ಬುಕ್ ಮಾಡಿದ್ದೆ, ಅದೇ ಕಲರ್ ಬಂದಿದೆ ನನಗೆ. ಏನು ಚೇಂಜ್ ಮಾಡಲಿಲ್ಲ ಅವರು. ನಾನು ಯಾವ ಕಲರ್ ಬುಕ್ ಮಾಡಿದ್ದೆ ನೋಡಿ, ಅದೇ ಕಲರ್ ಬಂದಿದೆ. ಫೈನಲಿ ಐದು ಕಲರ್ ನನಗೆ ಸಿಕ್ತು. One two three four five. ಇದಿಷ್ಟು ತೆಗೆದಿಡ್ತೀನಿ. ಹಾಕಲಿಲ್ಲ ನೋಡಿ, ನೇಲ್ ಪಾಲಿಶ್ ಹಾಕಲಿಲ್ಲ, ಅದು ಗಟ್ಟಿಯಾಗಿಬಿಟ್ಟಿತ್ತು. ಹಾಗಾಗಿ ಒಂದು ತೊಗೊಂಡು ಬಂದಿದ್ದೀನಿ. ಬೇರೆ ಕಲರ್ ಇತ್ತು, ರೆಡ್ ಹಾಕುವ ಅಂತ ತೊಗೊಂಡು ಬಂದಿದ್ದೀನಿ ರೆಡ್. ಇನ್ನು ಬ್ಲೌಸ್ ಕಟಿಂಗ್ ಮಾಡ್ತೀನಿ, ಮೆಷರ್ಮೆಂಟ್ ಕೂಡ ಬ್ಲೌಸ್ ತೊಗೊಳ್ತೀನಿ.
ಹಾಗೆಯೇ ಇದು ನೈಟು ಊಟಕ್ಕೆ ನಮ್ಮ ಯಜಮಾನ್ರು ಕುಕ್ ಮಾಡ್ತಾ ಇದ್ದಾರೆ. ಎಗ್ ಬಿರಿಯಾನಿ ಮಾಡೋಣ ಅಂತ ಹೇಳಿ ಅವರೇ ಮಾಡ್ತಾ ಇದ್ದಾರೆ. ಅವರು ಅವರೇ ಆದಂಥ ಸ್ಟೈಲಲ್ಲಿ ಎಗ್ ಬಿರಿಯಾನಿ ಮಾಡ್ತಾ ಇದ್ದಾರೆ ಅವರು. ಫಸ್ಟಿಗೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಉಪ್ಪು ಮತ್ತು ಅರ್ಶಿಣದ ಪುಡಿ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಬೇಯಿಸಿಟ್ಕೊಂಡಿರುವಂಥದ್ದು ಎಗ್ಗನ್ನು ಸ್ವಲ್ಪ ಎಗ್ ಕಟ್ ಕಟ್ ಮಾಡ್ತಾರೆ, ಅದರಲ್ಲಿ ಫ್ರೈ ಮಾಡ್ಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ರು. ಅದಾದಮೇಲೆ ಅದೇ ಕುಕ್ಕರಿಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಗುದ್ದಿ ಹಾಕ್ಕೊಂಡಿದ್ದಾರೆ. ಮತ್ತು ಏಲಕ್ಕಿ ಮತ್ತು ಚಕ್ಕೆ, ಲವಂಗ, ಮಸಾ ಇದು ಪಲಾವ್ ಎಲೆ, ಹೂವು, ಸ್ಟಾರ್ ಹೂವು ಮತ್ತು ಕಾಳು ಮೆಣಸು, ಕಪ್ಪುದು ಕಾಳು ಮೆಣಸು ಒಂದು ನಾಲ್ಕು ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಮತ್ತು ಗರಂ ಮಸಾಲ ಹಾಕ್ಕೊಂಡಿದ್ದಾರೆ. ಮತ್ತು ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಒಂಚೂರು ಎರಡು ಮೆಣಸಿನ್ಕಾಯಿನ, ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಆಮೇಲೆ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಟೊಮೆಟೊನ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರು. ಅದಾದಮೇಲೆ ನಮಗೆ ಎಷ್ಟು ನೀರು ಬೇಕು ನೋಡಿ ಗ್ಲಾಸಲ್ಲೇ ಅಳತೆ ಮಾಡ್ಕೊಂಡು ನೀರನ್ನು ಹಾಕ್ಕೊಂಡ್ರು. ಆ ನೀರಿಗೆ ಮೆಜರ್ಮೆಂಟ್ ತಕ್ಕಂತೆ ಅಕ್ಕಿನ ಹಾಕ್ಕೊಂಡು ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಉದುರು ಉದುರಾಗಿ ಬಂದಿದೆ ಬಿರಿಯಾನಿ, ಎಗ್ ಬಿರಿಯಾನಿ ತುಂಬ ಚೆನ್ನಾಗಾಗಿತ್ತು ಟೇಸ್ಟು. ನಾನು ಹೇಗೆ ಮಾಡ್ತಾರೋ ಏನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ತುಂಬ ಚೆನ್ನಾಗಾಗಿತ್ತು ಎಗ್ ಬಿರಿಯಾನಿ. ಹಾಗೆಯೇ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ. ನೋಡಿ ನಮ್ಮ ಯಜಮಾನರು ಎಷ್ಟು ಚೆನ್ನಾಗಿ ಎಗ್ ಬಿರಿಯಾನಿ ಮಾಡಿದಾರಂತ. ಇದನ್ನು ಸರ್ವ್ ಮಾಡ್ತೀನಿ. Thank you, thank you for watching. Bye.